ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಸರ್, ಆ ಹದಿನೇಳು ಪರ್ಸೆಂಟ್ ಅದು ಇಪ್ಪತ್ತೆರಡು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ಸೇರುತ್ತಾ, ಅದನ್ನ ಹೊರತಾಗಿ ಇಪ್ಪತ್ತೆರಡು ಪರ್ಸೆಂಟ್?
ಯೋ, ಯಾವನಯ್ಯ ನೀನು ಪೆದ್ದ ಪೆದ್ದಾಗಿ ಉತ್ತರ ಪ್ರಶ್ನೆ ಕೇಳಿದ್ರೆ?
ಒಳ್ಳೆ ಕತೆ.
ಹದಿನೇಳು ಪರ್ಸೆಂಟು ಒಪ್ಕೊಂಡಿದ್ದೀವಿ, ಈಗಾಗಲೇ ಇಂಟ್ರೀಮ್ ಆಗಿ ಕೊಡ್ತಾ ಇದ್ದೀವಿ. That will continue. ಹಾಂ, what is your question? ಇಪ್ಪತ್ತೇಳು ಪಾಯಿಂಟ್ ಪರಿಶೀಲನೆ ಮಾಡೋದು ಯಾರಿಗೆ, ಯಾವುದ್ರ
ಹದಿನೇಳು ಪ್ಲಸ್ ಇಪ್ಪತ್ತೇಳು ಅಂತ ಕೇಳ್ತಾರೆ
ಹದಿನೇಳು ಪ್ಲಸ್
ಮೇಲೆ?
ಸರ್ ಅವರು.
ಇಪ್ಪತ್ತೇಳು ಅಂತ ಕೇಳ್ತಿದ್ದಾರೆ.
ನೀನು ಏನು ಪೆದ್ದ ಪೆದ್ದಾಗಿ ಏನೋ ಏನೋ ಪ್ರಶ್ನೆ ಕೇಳ.
ಸರ್, ಅಲ್ಲ, ನೀವು
ಏಯ್ ಕೇಳಯ್ಯ, ಕೂತ್ಕೊಳ್ಳಯ್ಯ. ಪರಿಶ್ ಅವ್ರು ಏನು ಶಿಫಾರಸು ಮಾಡಿದ್ದಾರೆ, ಆ ಶಿಫಾರಸುಗಳನ್ನ ಪರಿಶೀಲನೆ ಮಾಡಿ ಸರ್ ಆರ್ಥಿಕ ಇಲಾಖೆಯವರು ಸಲಹೆ ಕೊಡ್ತಾರೆ.
ಸರ್, ನಾವು ಅನುಷ್ಠಾನದ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಎಲ್ಲದೂ ಬರೀ ವ್ಯಂಗ್ಯವಾಗಿ ಮಾತಾಡ್ತೀವಿ. ನಾನು ಹೇಳ್ತಿರೋದಿಷ್ಟ, ಇಪ್ಪತ್ತೆರಡು ಪರ್ಸೆಂಟ್ ಅಲ್ಲಿ ಹದಿನೇಳು ಪರ್ಸೆಂಟ್ ಕಂಟಿನ್ಯೂ ಆಗುತ್ತೆ, ಇನ್ಕ್ಲೂಡ ಇಲ್ವಾ ಅಂತ ಅಷ್ಟೇ ನಾನು
ಪಾರ್ಟ್ ಆಫ್ it ಸೇರುತ್ತೆ ಅದು ಸರ್,
ನ್ಯಾಚುರಲಿ
ಕೇಳಿರೋದು.
ಯಾವುದು?
ಸ್ವಾಭಾವಿಕವಾಗಿ ಅಲ್ಲ.
ವೆರಿ ಸಿಂಪಲ್ ಕ್ವಶನ್ ಅದು.
ಸೇರುತ್ತೆ ಅದು.
ಇದು ವೆರಿ ಸಿಂಪಲ್ ಅಲ್ವಾ?
ಮಿನಿಸ್ಟರ್ ಯಾರಿಗೆ
ಈ ಇಪ್ಪತ್ತೇಳರ ಒಳಗಡೆನೆ ಹದಿನೇಳಲ್ಲಿ ಹೋಗಿ ಕೊಟ್ಟಿರೋದು.
ವ್ಯಂಗ್ಯ ಮಾತಾಡ್ತಾರೆ.
ಹದಿನೇಳು, ಸೆವೆಂಟೀನ್ will continue, ಗೊತ್ತಾಯ್ತಾ? ಈಗ ಇವರು ಅಂತಿಮವಾಗಿ ಶಿಫಾರಸು ಮಾಡಿರೋದು ಇಪ್ಪತ್ತೇಳು ಪಾಯಿಂಟ್ ಏಳು ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ, ಗೊತ್ತಾಯ್ತಾ? ಸೊ ಅದು ಕಂಟಿನ್ಯೂ ಆಗ್ತದೆ. ಈಗ ಅಲ್ಲಿ ತೀರ್ಮಾನ ತಗೊಂಡಿದೆ ಹದಿನೇಳಕ್ಕೆ. ಇಪ್ಪತ್ತೇಳು ಪಾಯಿಂಟ್ ಏಳು ಐದರ ಬಗ್ಗೆ ಅವರು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಿ ವರದಿ ಇದು ಕೊಡ್ತಾರೆ ಗೌರ್ಮೆಂಟ್ಗೆ.
ಇದು ಆಲ್ರೆಡಿ ಇಂಪ್ಲಿಮೆಂಟೆಡ್ seventeen percent.
It's already implemented.
Confusion create ಆಗಿದ್ದು ಅದೇ ನಮಗೆ.
ಹೇಳೋದು ಸೆವೆಂಟೀನ್ ಪ್ಲಸ್ ಇಪ್ಪತ್ತೇಳು.
ಅದ್ರೊಳಗೆ ಸೇರ್ಕೊಳತ್ತಾ ಇಲ್ವಾ ಅಂತ ಅಷ್ಟೇ ನಮ್ಗೆ.
ಆಯ್ತು ಆಯ್ತು ಬಿಡಿ.
ಅದು ಸಿ
ನೋ ನೋ
ಇಲ್ಲ, ಅಷ್ಟು ಇಷ್ಟು ಹೇಳಿದ್ರೆ ಸಾಕಲ್ಲ ಸರ್.
ಅಂಡರ್ಸ್ಟುಡ್ ಅಲ್ವಾ?
ಓಕೆ,
ಅಲ್ಲಿ
ಅಂಡರ್ಸ್ಟುಡ್ ಅಲ್ವೇನೆ?
ಸೇರುತ್ತೆ, ಸೇರುತ್ತೆ ಅದರಲ್ಲಿ.
ಅದು ಸೇರ್ಕತ್ತದೆ,
ಬಿಟ್ಬಿಡಿ sir. It's okay, take it.
ಅದು ಸೇರ್ಕತ್ತದೆ.
ನಾವು
It's okay, it's all right, take it easy,
ಅದಾಯ್ತು, ಆಯ್ತು ಬಿಡಪ್ಪ. ಅದು ಅದು ಸೇರ್ಕಂಡೆ ಸೇರ್ಕಂಡೆ ಅದು ಮಾಡೋದು.
ಸರ್, ಇವತ್ತು ಪ್ರಧಾನಿಯವರು
take it easy.
ಪ್ರಧಾನಿಯವರು ರಾಜ್ಯಕ್ಕೆ ಬರ್ತಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.